Hi guys, welcome to Kavya Kurubas vlog. ನಾವು ಧರ್ಮಸ್ಥಳ ಟ್ರಿಪ್ ಹೋಗ್ತಿದ್ದೀವಿ. ನಾವು ಎಜುಕೇಷನ್ ಟ್ರಸ್ಟಿಂದ ಟ್ರಿಪ್ ಹೋಗ್ತಿರೋದು. ನಮ್ಮ ಡ್ಯಾಡಿ ಇಲ್ಲಿ ಎಂಪ್ಲಾಯ್, ಸೊ ನಾವು ಫುಲ್ ಫ್ಯಾಮಿಲಿ ಮತ್ತು ಸ್ಟೂಡೆಂಟ್ಸ್, ಸ್ಟಾಫ್ ಎಲ್ಲ ಹೋಗ್ತಿದ್ದೀವಿ. ನಮಗೆ ಅಂತ ಟ್ರಸ್ಟಿಂದ 3 ಐರಾವತ ಬಸ್ನ ಅರೇಂಜ್ ಮಾಡಿದ್ದಾರೆ. ನೋಡಿ, ನಮ್ಮ ಮಮ್ಮಿ ರೆಡಿ ಆಗಿ ಬಂದು ನಿಂತಿದ್ದೀವಿ, ಹಾಯ್ ಮಾಡ್ತಿದ್ದಾರೆ. ನೋಡಿ, ನಾವೆಲ್ಲ ಹೊರಡೋಕ್ಕೆ ರೆಡಿ ಇದ್ದೀವಿ. ಸ್ಟೂಡೆಂಟ್ಸು, ಸ್ಟಾಫು, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಧರ್ಮಸ್ಥಳ ಟ್ರಿಪ್ ಹೋಗೋದಕ್ಕೆ ಬೆಳಗಿನ ಜಾವ 5 ಗಂಟೆಗೆ ಬಂದು ಇಲ್ಲೆಲ್ಲ ವೆಯ್ಟ್ ಮಾಡ್ತಾಯಿದ್ದೀವಿ. ಬಸ್ ಯಾವಾಗ ಹೊರಡುತ್ತೆ ಅಂತ ಕಾಯ್ತಾ ಇದ್ದೀವಿ. ಇಷ್ಟು ಜನ ಟ್ರಿಪ್ ಹೋಗ್ತಿರೋದು. ನಾವು ಗರ್ಲ್ಸ್ ಒಂದು ಬ್ಯಾಚ್ ಮತ್ತು ಬಾಯ್ಸ್ ಒಂದು ಬ್ಯಾಚ್ ಮಾಡಿ ಸಪ್ರೇಟಾಗಿ ಅರೇಂಜ್ ಮಾಡಿದರು. ಗರ್ಲ್ಸ್ ನಾವೆಲ್ಲ ಆಲ್ರೆಡಿ ಸಾಂಗಿಂದ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ನೋಡಿ, ಎಲ್ಲರೂ ಸಾಂಗ್ ಹಾಕ್ಕೊಂಡು ಜರ್ನಿನ ಸ್ಟಾರ್ಟ್ ಮಾಡಿದ್ದೀವಿ. ಧರ್ಮಸ್ಥಳಗೆ ಹೊರಟಿದ್ದೀವಿ. ನಮ್ಮ ಮಮ್ಮಿ, ನಾನು ಆರಾಮಾಗಿ ಎಂಜಾಯ್ ಮಾಡ್ತಿದ್ವಿ. 6 ಗಂಟೆಗೆ ಜರ್ನಿ ಸ್ಟಾರ್ಟ್ ಆಗಿತ್ತು. ಸೊ ಹಾಗೆ ನೋಡಿ, ಇಬ್ಬನಿ ಕೂಡ ಹೇಗೆ ರೋಡೆಲ್ಲ ಪೂರ್ತಿ ಕಾಣ್ತಾನೆ ಇರಲಿಲ್ಲ. ಆ ಥರ ರೋಡು ಇಬ್ಬನಿಯಿಂದ ಮುಚ್ಚಿಬಿಟ್ಟಿತ್ತು. ಸಿಕ್ಕಾಪಟ್ಟೆ ಇಬ್ಬನಿ, ಇನ್ನೂ ಹೋಗೇ ಇರಲಿಲ್ಲ. ರೋಡೆಲ್ಲ ಫುಲ್ಲು ಬ್ಲ್ಯಾಂಕ್ ಆಗಿಬಿಟ್ಟಿದೆ. ಡ್ರೈವರ್ ಅಂಕಲ್ಗೆ ಸಲ್ಯೂಟ್, ಯಾಕಂದರೆ ಸೇಫಾಗಿ ನಮ್ಮನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಈ ಇಬ್ಬನಿ ಇದ್ರೂ. ಹಾಗೆ ಜರ್ನಿ ಬೋರ್ ಆಗಬಾರ್ದು ಅಂತ ಸಾಂಗ್ನ ಹಾಕ್ಕೊಂಡು ಜರ್ನಿನ ಎಂಜಾಯ್ ಮಾಡ್ಕೊಂಡು ಬರ್ತಿದ್ವಿ. ಅವರು ನಮ್ಮ ಕಾಲೇಜಲ್ಲಿ, ನಮ್ಮ ಡ್ಯಾಡಿ ಕಾಲೇಜಲ್ಲಿ ವಾರ್ಡನ್ ಅವರು. ಅಲ್ಲಿ ಪಕ್ಕದಲ್ಲಿ ನೋಡಿ, ಹಾಗೆ ಅವ್ರ ಹೆಸರು ಪೂರ್ಣಿಮಾ ಅಂತ. ಅವರು ಕೂಡ ನನ್ನ ಜೊತೆ ಹಾಗೆ ಕೂತ್ಕೊಂಡೇ ಒಂದೆರಡು ಸ್ಟೆಪ್ ಹಾಕ್ತಿದ್ರು. ಬನ್ನಿ ಅಲ್ಲೆಲ್ಲ ಹೋಗಿ ನಿಂತ್ಕೊಂಡು ಮಾಡೋಣ ಅಂತಿದ್ರು. ಇಲ್ಲ, ನಾವು ಹಾಗೆ ಸುಮ್ಮನೆ ಕೂತ್ಕೊಂಡೆ ಅಲ್ಲೇ ಸ್ಟೆಪ್ ಹಾಕ್ತಿದ್ವಿ. ನೆಕ್ಸ್ಟ್ ಹೋಗಿದ್ದು ತಿಂಡಿಗೆ. ತಿಂಡಿಗೆ ಇಡ್ಲಿ, ವಡೆ, ಸಾಂಬಾರು ಮಾಡಿದರು. ಇದನ್ನು ಅವರೇ ಕೂಡ ಅರೇಂಜ್ ಮಾಡಿದರು ತಿಂಡಿನ. ನಾವು ಜರ್ನಿ ಮುಗಿಸಿ ಧರ್ಮಸ್ಥಳದಲ್ಲಿರೋ ರಜತಾದ್ರಿ ಅನ್ನೋ ರೂಮ್ಗೆ ನಾವು ಬಂದ್ವಿ. ನಾನು ಅಲ್ಲಿ ನಮ್ಮ ಡ್ಯಾಡಿಗೆ ವೆಯ್ಟ್ ಮಾಡ್ತಿದ್ದೆ. ನಮ್ಮ ಡ್ಯಾಡಿ ಕೂಡ ಅಲ್ಲಿ ಬಂದರು. ನೆಕ್ಸ್ಟು ರೂಮಲ್ಲಿ ಲಗೇಜೆಲ್ಲ ಇಟ್ಟು ರೆಸ್ಟ್ ಮಾಡಿಬಿಟ್ಟು ಬರೋಣ ಅಂತಂದ್ಬಿಟ್ಟು ಹೋಗಿ ಲಗೇಜೆಲ್ಲ ಇಟ್ಬಿಟ್ಟು ನೆಕ್ಸ್ಟ್ ನಾವು ಹೋಗಿದ್ದು ಎಲ್ಲಿಗೆ ಅಂದರೆ ಡೈರೆಕ್ಟ್ ಧರ್ಮಸ್ಥಳದ ಊಟದ ಹಾಲ್ಗೆ ಹೋದ್ವಿ. ಊಟ ಮಾತ್ರ ಸೂಪರಾಗಿತ್ತು. ಯಾರು ಕೂಡ ಧರ್ಮಸ್ಥಳದಕ್ಕೆ ಹೋದರೆ ಊಟ ಮಿಸ್ ಮಾಡಲೇಬೇಡಿ, ತುಂಬಾ ಚೆನ್ನಾಗಿತ್ತು. ನಮಗೆ ಊಟಕ್ಕೆ ಬೀಟ್ರೋಟ್ ಪಲ್ಯ ಮತ್ತು ಇನ್ನೊಂದು ಯಾವುದೋ ಒಂಥರ ಪಲ್ಯ ಮತ್ತು ಅನ್ನ ಸಾಂಬಾರು ಇದೆಲ್ಲ ಅರೇಂಜ್ ಮಾಡಿದರು. ಇದೆಲ್ಲ ಮಾಮೂಲಿ. ಊಟ ಎಲ್ಲ ಮುಗಿಸಿ ನಾವು ರೂಮಿಗೆ ಬಂದ್ವಿ. ರೂಮ್ ಟೂರ್ ಮಾಡೋಣ ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ನೋಡಿ, ನಮಗೆ ಸಿಕ್ಕಿರೋದು 4 ಬೆಡ್ ಇರೋ ರೂಮ್. ನಮ್ಮ ಮಮ್ಮಿ ರೆಸ್ಟ್ ಮಾಡ್ತಿದ್ದಾರೆ. ನೋಡಿ, ಇಲ್ಲೊಂದು ಕಬೋರ್ಡ್ ಇದೆ. ಇಲ್ಲಿ 2 ಪಿಲ್ಲೋ ಮತ್ತು 2 ಮ್ಯಾಟ್ ಇದೆ. ಹಾಗೆ ತುಂಬ ದಿನ ಸ್ಟೇ ಮಾಡೋರು ಇಲ್ಲಿ ಬಟ್ಟೆಗಳನ್ನು ಇಟ್ಕೋಬೋದು. ಹಾಗೆ ಇಲ್ಲಿ 2 ಸೋಫಾ ಇದೆ, ಹಾಗೆ ಒಂದು ಟೀಪಾ ಇದೆ. ಹೇಳ್ದೆ ಅಲ್ವಾ 4 ಬೆಡ್ ಇರೋದು ರೂಮು ಅಂತ. ನಮ್ಮ ಡ್ಯಾಡಿ ಫೋನ್ ನೋಡ್ತಿದ್ದಾರೆ. ತುಂಬ ಜನ ಉಳ್ಕೋಬೋದು. ನೋಡಿ, ಹೀಗೆ ಇಲ್ಲೊಂದು ಕೂಡ 2 ಪಿಲ್ಲೋ ಮತ್ತು 2 ಮ್ಯಾಟ್ ಇದೆ. ಇಲ್ಲೂ ಕೂಡ ತುಂಬ ಜನ, ಒಂದು 10 ಜನ ಬಂದರೆ ಉಳ್ಕೋಬೋದು. ಇಲ್ಲೊಂದು ಮಿರರ್ ಅಟ್ಯಾಚ್ ಇದೆ. ನಂಗೆ ಮಿರರ್ ತುಂಬ ಇಷ್ಟ ಆಯಿತು. ಪಕ್ಕದಲ್ಲೇ ಬಾತ್ರೂಮ್ ಇದೆ. ಇಲ್ಲಿ ಡ್ರೆಸ್ಸಿಂಗ್ ರೂಮ್ ಇದೆ. ಡ್ರೆಸ್ಸಿಂಗ್ ರೂಮಲ್ಲಿ ಒಂದು ಮಿರರ್ ಅಟ್ಯಾಚ್ ಮಾಡಿದ್ದಾರೆ. ನೋಡಿ, ಅಲ್ಲೊಂದು ಮಿರರ್ ಇದೆ. ನಂಗೆ ಇಷ್ಟ ಆಯಿತು. ಎರಡು ಕಡೆಯೂ ಮಿರರ್ ತುಂಬ ಇಷ್ಟ ಆಯಿತು. ಇದು ನಮ್ಮ ರೂಮ್. ಇಷ್ಟು ದೊಡ್ಡ ರೂಮ್ ನಮಗೆ ಸಿಕ್ಕಿದ್ದು. ನೋಡಿ, ವಿಂಡೋಯಿಂದ ಈ ಥರ ವ್ಯೂ ಕಾಣುತ್ತೆ. ನಮ್ಮ ರೂಮಿಂದ ವ್ಯೂ ಈ ಥರ ಕಾಣುತ್ತೆ ಹೊರಗಡೆ. ಅಲ್ಲಿ ನೋಡಿ ಪಾರಿವಾಳಗಳು ಇತ್ತು, ಅದನ್ನು ಕೂಡ ಸುಮ್ಮನೆ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ಇನ್ನೂ ಸುಮಾರಿದ್ವು, ನಾವು ವೀಡಿಯೋ ಮಾಡೋಷ್ಟ್ರಲ್ಲಿ ಹೊಂಟೋಗ್ಬಿಟ್ಟಿತ್ತು, ಅದಕ್ಕೆ ಇನ್ನೆರಡು ಮೂರು ಇತ್ತು ಅಂತ ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ ಅಷ್ಟೇ. ನಮ್ಮ ರೂಮಿಂದ ಈ ಥರ ವ್ಯೂ ಕಾಣುತ್ತೆ, ಗಾರ್ಡನ್ ಮತ್ತು ರೋಡ್ ಇದೆಲ್ಲ ಕಾಣುತ್ತೆ ನೋಡಿ. ಇದು ನಾವು ಉಳ್ಕೊಂಡಿದ್ದು ರೂಮ್ ಟೂರ್ ಫ್ರೆಂಡ್ಸ್. ನೆಕ್ಸ್ಟ್ ನಾವು ರೂಮಲ್ಲಿ ಸ್ಟೇ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು ರೆಸ್ಟ್ ಎಲ್ಲ ಆದಮೇಲೆ ನಾವು ಹೋಗಿದ್ದು ಡೈರೆಕ್ಟಾಗಿ ಫೇಮಸ್ ಧರ್ಮಸ್ಥಳದಲ್ಲೇ ಫೇಮಸ್ ಆಗಿರುವಂಥ ಪ್ಲೇಸ್ ಅದು. ತುಂಬ ಚೆನ್ನಾಗಿದೆ. ಯಾವುದು ಅಂದರೆ ಮಂಜೂಷ ವಸ್ತು ಸಂಗ್ರಹಾಲಯಕ್ಕೆ, ಅಂದರೆ ಮಂಜೂಷ ಮ್ಯೂಸಿಯಮ್ಗೆ ಹೋಗಿದ್ವಿ. ನನಗೆ ಇಲ್ಲಿ ಎಷ್ಟಾಗುತ್ತೋ ಅಷ್ಟೂ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ, ಪೂರ್ತಿ ತೋರ್ಸೋಕ್ಕಾಗಲ್ಲ, ಕೆಲವೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ, ಪೂರ್ತಿ ತೋರ್ಸೋಕ್ಕಾಗಲ್ಲ, ಎಷ್ಟಾಗುತ್ತೋ ಅಷ್ಟು ತೋರಿಸ್ತೀನಿ. ನೋಡಿ, ಈ ವಸ್ತುಗಳೆಲ್ಲ ತುಂಬ ಹಳೆ ಕಾಲದ್ದು. ಮತ್ತು ಇದ್ಯಾವುದು ಅಂದರೆ ನಾನು ಕೇಳಿದ ಪ್ರಕಾರ ಇದು ನಾಗವಲ್ಲಿ ಬಾಗಿಲು ಅಂತಂದರು ಆಪ್ತಮಿತ್ರದಲ್ಲಿರೋ, ಬಟ್ ಅದೇನಾ ಅಂತ ನಂಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇದೆಲ್ಲ ತುಂಬ ಹಳೆ ಕಾಲದ್ದು ನೋಡಿ. ಇದು ಇವರು ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳು. ಇವ್ರ ಸ್ಟ್ಯಾಚುನ ಅಲ್ಲಿ ಮಾಡಿಟ್ಟಿದ್ದಾರೆ ಮಂಜೂಷ ಮ್ಯೂಸಿಯಮಲ್ಲಿ. ಅಲ್ಲಿಗೆ ಹೋದಾಗ ತಪ್ಪದೆ ವಿಸಿಟ್ ಮಾಡಿ.
ನೋಡಿ, ಈ ಥರ ಎಲ್ಲ ಮೇಲ್ಗಡೆ ಮಾಡಿಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಬಾಗಿಲುಗಳು ಆ ಥರ ಮಾಡ್ತಿದ್ರಂತೆ. ನೋಡಿ, ಎಲ್ಲರೂ ನಾವೆಲ್ಲ ಹೋಗಿ ಇದನ್ನೆಲ್ಲ ವಿಸಿಟ್ ಮಾಡಿ ನೋಡ್ತಾ ಇದ್ವಿ. ಇದು ಮಾತ್ರ ತುಂಬ ಚೆನ್ನಾಗಿದೆ ಈ ಮ್ಯೂಸಿಯಂ ಮಾತ್ರ. ಹೀಗೆ ಹಲವಾರು ಪುರಾತನ ಕಾಲದ ವಸ್ತುಗಳು ಎಲ್ಲವನ್ನು ನಾವು ಈ ಮ್ಯೂಸಿಯಮ್ಮಲ್ಲಿ ನೋಡಬಹುದು. ಇಷ್ಟೇ ಅಲ್ಲ, ಈ ಹಳೆ ಕಾಲದ ಮಂಟಪಗಳು, ದೇವ್ರನ್ನ ಇಡೋದಕ್ಕೆ ಇದು ದೊಡ್ಡ ರಥ ಇದು. ಮತ್ತು ತಾಳೆಗರಿ ಗ್ರಂಥಗಳು ಅಂತ ಎಲ್ಲ ಕೇಳಿದ್ವಿ, ಬಟ್ ಇದೆಲ್ಲ ನೋಡೋಕೆ ಸಿಕ್ಕಿರೋದು ಈ ಮ್ಯೂಸಿಯಮಲ್ಲಿ ಮಾತ್ರ ನನಗೆ ಗೊತ್ತಿರೋ ಪ್ರಕಾರ. ಈ ಮ್ಯೂಸಿಯಮ್ಮಲ್ಲಿ ತಾಳೆಗರಿ ಗ್ರಂಥಗಳು ಅದ್ರಲ್ಲಿ ಏನೇನು ಬರೆದಿದ್ರು ಅದೆಲ್ಲ ಅಲ್ಲಿ ಹೋಗಿ ಡೈರೆಕ್ಟಾಗಿ ನೋಡ್ಬೋದು. ಟೈಮ್ ಇದ್ದರೆ ಅದೆಲ್ಲ ನೋಡ್ಬೋದು. ಪೇಂಟಿಂಗ್ಸ್ ಎಲ್ಲ ಇದೆ. ಪೇಂಟಿಂಗ್ಸ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಎಲ್ಲರೂ ಹೋಗಿ ಆ ಪೇಂಟಿಂಗ್ಸ್ನ ನೋಡ್ತಾಯಿದ್ರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಆ ಥರ ಪೇಂಟಿಂಗ್ಸಲ್ಲಿ ಇನ್ನೂ ಕೆಲವೊಂದು ಮಾಡಿಟ್ಟಿದ್ರು, ಆದರೆ ನಾನು ಅದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಬಟ್ ನಾನೇ ಎಲ್ಲನೂ ನೋಡ್ಕೊಂಡು ಹೋಗ್ತಿದ್ದೆ. ಇದು ಅಲ್ಲದೆ ಅಲ್ಲಿ ತುಂಬ ಇಷ್ಟ ಆಗಿದ್ದು ಯಾವುದಂದರೆ ಅಲ್ಲಿ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ಗಳಿದೆ ನೋಡಿ. ಈ ಥರ ತಂಬೂರಿ, ಸ್ಯಾಕ್ಸೋಫೋನ್ಸ್ ಮತ್ತು ಗಿಟಾರ್, ಪಿಯಾನೋ ಇದೆಲ್ಲ ಕೂಡ ಹಳೆ ಕಾಲದಲ್ಲಿ ಈ ಥರನೂ ಇತ್ತಾ ಅಂತ ನಾನು ಅಲ್ಲೋಗಿ ನೋಡಿದ್ಮೇಲೆ ನನಗೆ ಗೊತ್ತಾಗಿದ್ದು ಈ ಥರ ಇದೆ, ಈ ಥರ ಇತ್ತು ಅಂತ. ನನಗಂತೂ ಸಿಕ್ಕಾಪಟ್ಟೆ ಈ ಪ್ಲೇಸ್ಗೆ ಹೋದ್ಮೇಲೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಹೋಗಿ ವಾಪಸ್ ಬರೋದಕ್ಕೇ ಮನಸ್ಸಾಗ್ತಿರ್ಲಿಲ್ಲ, ಇನ್ನೂ ನೋಡಬೇಕು ಇನ್ನೂ ನೋಡಬೇಕು ಅನ್ನಿಸ್ತಿತ್ತು. ಏನು ಮಾಡೋಕ್ಕಾಗುತ್ತೆ, ಬೇಗ ಬರಲೇಬೇಕಲ್ವ, ಅವ್ರಿಗೂ ಟೈಮಿಂಗ್ಸ್ ಅಂತ ಇರುತ್ತೆ. ಆ ಟೈಮಿಂಗ್ಸಲ್ಲಿ ಮುಗಿಸಿ ನೋಡ್ಕೊಂಡು ಬರಬೇಕು ಅಂತ ಟೈಮಿಂಗ್ಸ್ ಹೇಳಿದರು. ನಾವು ಅದೇ ಟೈಮಿಂಗ್ಸಲ್ಲಿ ನೋಡ್ಕೊಂಡು ವಾಪಸ್ ಬಂದ್ವಿ. ನೋಡಿ ಪಿಯಾನೋಗಳು. ನಾವು ಕೆಲವೊಂದು ವಸ್ತುಗಳನ್ನು ಅಲ್ಲೇ ನೋಡಿದ್ದು ಫ್ರೆಂಡ್ಸ್. ನಿಜವಾಗ್ಲೂ ಆಗಿನ ಕಾಲದಲ್ಲಿ ಈ ಥರ ಎಲ್ಲ ಯೂಸ್ ಮಾಡ್ತಿದ್ರಾ ಅಂತ ನಾನು ನೋಡೇ ಇರಲಿಲ್ಲ. ಕೆಲವೊಂದು ವಸ್ತುಗಳನ್ನು ಅಲ್ಲಿ ನೋಡಿದೆ ನಾನು. ನೀವು ಕೂಡ ತಪ್ಪದೆ ಧರ್ಮಸ್ಥಳಕ್ಕೆ ಬಂದರೆ ಈ ಮಂಜೂಷ ಮ್ಯೂಸಿಯಂಗೆ ತಪ್ಪದೆ ವಿಸಿಟ್ ಮಾಡಿ. ನೋಡಿ, ಸ್ಯಾಕ್ಸೋಫೋನ್ಸಲ್ಲೇ ಹಲವಾರು ವಿಧಗಳಲ್ಲಿರೋ ಸ್ಯಾಕ್ಸೋಫೋನ್ಸ್ ಇದೆ ಅಲ್ಲಿ. ನಾನು ನೋಡ್ತಿರೋದು ಇದೇ ಫಸ್ಟ್ ಡೈರೆಕ್ಟಾಗಿ. ನೋಡಿ ಎಷ್ಟು ದೊಡ್ಡ ಸ್ಯಾಕ್ಸೋಫೋನ್ ಮತ್ತು ರೆಕಾರ್ಡರ್ಗಳು ಎಲ್ಲವೂ ಅಲ್ಲಿ ನೋಡೋಕ್ಕೆ ಸಿಗುತ್ತೆ. ಒಂದೊಂದು ಒಂದೊಂದು ವಸ್ತುನ ಡೀಪಾಗಿ ನೋಡ್ತೀವಿ ಅಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ ಫ್ರೆಂಡ್ಸ್. ಆ ಥರ ವಸ್ತುಗಳು, ಹಳೆ ಕಾಲದ ವಸ್ತುಗಳನ್ನೆಲ್ಲ ಸಂಗ್ರಹಿಸಿ ಈ ಮಂಜೂಷ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ನೋಡಿ, ಮಿರರಲ್ಲಿ ನಾನು ಕೂಡ ಕಾಣಿಸ್ತಾ ಇದ್ದೀನಿ, ಅದನ್ನೆಲ್ಲ ಕ್ಯಾಪ್ಚರ್ ಮಾಡ್ತಾ ಇದ್ದೀನಿ.
ಹಳೆ ರೆಕಾರ್ಡರ್ಗಳು ಮತ್ತು ಇದೇನೆಂದರೆ ದೊಡ್ಡ ಪ್ರೊಜೆಕ್ಟರ್ ಇದು, ಸಿನಿಮಾ ಪ್ರೊಜೆಕ್ಟರ್ ಇದು. ದೊಡ್ಡ ಪ್ರೊಜೆಕ್ಟರಿಂದ ಈ ಸಿನಿಮಾನ ಪರದೆ ಮೇಲೆ ಆವಾಗ ಡಿಸ್ಪ್ಲೇ ಮಾಡ್ತಿದ್ರಂತೆ, ಇಷ್ಟು ದೊಡ್ಡ ಪ್ರೊಜೆಕ್ಟರಿಂದ. ನೋಡಿ, ಇವಾಗೆಲ್ಲ ಯಾವ ಥರ ಇದೆಯೋ ಅದನ್ನು ನಾವು ಡೈರೆಕ್ಟಾಗಿ ನೋಡಿಲ್ಲ, ಬಟ್ ಇದು ಆಗಿನ ಕಾಲದಲ್ಲಿ ಈ ಥರ ಪ್ರೊಜೆಕ್ಟರ್ ಇತ್ತು ಅಂತ ಇಲ್ಲಿ ಧರ್ಮಸ್ಥಳದಲ್ಲಿ ಇಟ್ಟಿದ್ದಾರೆ ನೋಡಿ. ನಿಮಗೋಸ್ಕರ ತೋರಿಸ್ತಾ ಇದ್ದೀನಿ. 35 ಇದು ಫೇಮಸ್ ನಮ್ಮ ಮೈಸೂರು ಅರಮನೆ. ಮೈಸೂರು ಅರಮನೆಯೂ ಕೂಡ ಅಲ್ಲಿ ಈ ಥರ ಮಾಡಿಟ್ಟಿದ್ದಾರೆ. ಇಷ್ಟೇ ಅಲ್ಲ ಫ್ರೆಂಡ್ಸ್, ಇನ್ನೂ ಇದೆ. ನಂಗೆ ಇಷ್ಟೇ ತೋರ್ಸೋಕ್ಕಾಗಿದ್ದು ಮ್ಯೂಸಿಯಮಲ್ಲಿ, ನೀವೆಲ್ಲ ತಪ್ಪದೆ ನೋಡಿ ಹೋಗಿ. ನೆಕ್ಸ್ಟ್ ನಾವು ಹೋಗಿದ್ದು ಬಾಹುಬಲಿ ಬೆಟ್ಟಕ್ಕೆ. ಅಲ್ಲಿಂದ ಈ ಥರ ವ್ಯೂ ಕಾಣ್ತಿತ್ತು. ಇದನ್ನು ನಾನು ನಿಮಗೆ ಕ್ಯಾಪ್ಚರ್ ಮಾಡಿಕೊಂಡೆ, ಇಲ್ಲಿ ತೋರಿಸೋಣ ಅಂದ್ಬಿಟ್ಟು. ಬಾಹುಬಲಿ ಬೆಟ್ಟ ಅಂದರೆ ಗೊಮ್ಮಟೇಶ್ವರ, ನಿಮಗೆ ಗೊತ್ತಾಗಿರುತ್ತೆ, ಅಲ್ಲಿಗೆ ಹೋಗಿದ್ವಿ. ನೆಕ್ಸ್ಟ್ ಮಾರ್ನಿಂಗ್ ಬೆಳಗ್ಗೆ ಮಂಜುನಾಥ ಸ್ವಾಮಿನ ದರ್ಶನ ಮಾಡಿದ್ವಿ. ನೆಕ್ಸ್ಟ್ ಅಲ್ಲಿಂದ ತಿಂಡಿ ಮಾಡೋಕೆ ಹೋದ್ವಿ. ಅಲ್ಲಿ ಉಪ್ಪಿಟ್ಟು, ಕೇಸರಿಬಾತ್ ಹಾಗೂ ಇಡ್ಲಿ, ಟೀ, ಕಾಫಿ ನಮಗೋಸ್ಕರ ರೆಡಿ ಮಾಡಿದರು. ಅವರೇ ರೆಡಿ ಮಾಡಿದರು, ಸಂಸ್ಥೆ ಕಡೆಯಿಂದನೇ ತಿಂಡಿನೆಲ್ಲ ನಮಗೆ ಅರೇಂಜ್ ಮಾಡಿದರು. ತಿಂಡಿ ಮುಗಿಸಿ ನಾವು ನೆಕ್ಸ್ಟ್ ಹೋಗಿದ್ದು, ಹೌದು, ನಾವು ಹೋಗಿದ್ದು ಶ್ರೀ ಸಾನ್ನಿಧ್ಯ ಅನ್ನೋ ಪ್ಲೇಸ್. ಇದೇನು ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು. ಧರ್ಮಸ್ಥಳದಲ್ಲಿ ನೆಕ್ಸ್ಟು ತಿರುಪತಿ ಥರನೇ, ತಿರುಪತಿಲಿ ಹೇಗೆ ವ್ಯವಸ್ಥೆ ಇದೆಯೋ ಅದೇ ಥರ ಧರ್ಮಸ್ಥಳದಲ್ಲೂ ಭಕ್ತಾದಿಗಳಿಗೆ ಅನುಕೂಲ ಆಗಬೇಕು ಅಂತ ಈ ಥರ ತಿರುಪತಿ ಸಿಸ್ಟಮ್ನ ವ್ಯವಸ್ಥೆ ಮಾಡ್ತಿದ್ದಾರೆ ನೋಡಿ. ಇಷ್ಟು ಜನ ಈ ಹಾಲಲ್ಲಿ ಎಷ್ಟೋ ಹೇಳಿದ್ರು ಫ್ರೆಂಡ್ಸ್, ನಾನು ಮರ್ತೋಗ್ಬಿಟ್ಟೆ. ಅದ್ರ ಬಗ್ಗೆ ಪೂರ್ತಿ ಡೀಟೇಲ್ಸ್ನ ನಮಗೆಲ್ಲರಿಗೂ ಇನ್ಫಾರ್ಮ್ ಮಾಡಿದ್ರು. ಅಷ್ಟೇ ಫ್ರೆಂಡ್ಸ್, ಎಲ್ಲ ಮುಗಿಸಿ ನಾವು ಬ್ಯಾಕ್ ಟು ಮೈಸೂರು. ನಾನಂತೂ ಈ ಜರ್ನಿನ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೆ. ಈ ವಿಡಿಯೋ ನೋಡಿ ನೀವು ಎಂಜಾಯ್ ಮಾಡ್ತಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕೆಲವೊಂದು ಫೋಟೋಸ್ನ ಲಾಸ್ಟಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಪ್ಲೀಸ್ ಪೂರ್ತಿ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ Kavya Kurubas YouTube channel subscribe ಮಾಡ್ಕೊಳ್ಳಿ. Thank you for watching.